ನೋಡಿ ಸ್ನೇಹಿತರೆ, ಹೆಂಗೆ ಹೊಡೆದಿದಾರ. ನಾವೊಂದು ಹೋಟ್ಲಿಗೆ ಹೋಗಿದ್ವಿ, ಅವ್ರು ಎಲ್ಲಿಂದನೋ ಕರ್ಕೊಂಬಂದಿರ್ತಾರೆ ಏನೋ. ಅವ್ರನ್ನ ಕೇಳಿದ್ರೆ ಏನು ಹೇಳ್ತಾರೆ ನೋಡೋಣ. ಇದರಿಂದ ವಿಡಿಯೋ ಸೇರ ನೀಟಾಗಿ ಸೇರ ನೀಟಾಗಿ ಮಾಡು. ಅಣ್ಣ ಕುತ್ಕೋ, ಪರವಾಗಿಲ್ಲ ಪರವಾಗಿಲ್ಲ. ನೀವು ಹೆಂಗೆ ಬಂದ್ರಿ ಕೋಲಾರ್ಗೆ?
ಅಣ್ಣ, ನಾನು ಅಪ್ಪ ತೀರಿ 3 ವರ್ಷ ಆಯಿತು.
ಅದು ಬಿಡಿ, ಇವಾಗ ಯಾರು ನಿಮ್ಗೆ ಕರ್ಕೊಂಬಂದಿರು ಹೋಟ್ಲ್ ಸೇರ್ಸೋದು?
ನಾನು ನಿನ್ನೆ ಬೆಳಗ್ಗೆ ನಾನು ಮೈಸೂರಿನಲ್ಲಿದ್ದೆ. ಸೆಕ್ಯೂರಿಟಿ ಕೆಲಸ ಕೇಳಿದ್ರು, ನನ್ನ ಪಾಡಿಗೆ ನಾನು ಕುಂತಿದ್ದೆ.
ಹಾಂ ಹಾಂ, ನೀಟಾಗಿ ಕವರ್ ಮಾಡ.
ಅವರೇ ಬಂದು ಕೇಳಿದ್ರು. ನಾನು ಹೋಗೋಣ ಅಂತಂದ್ರೆ ನನ್ನ ಹಿಂಸಿಸ್ತಾ ಇದ್ರು.
ಹಾಂ, ಕೆಲಸ ಮಾಡಲ್ಲ.
ಕೆಲಸನೇ ಮಾಡಲ್ಲ ಅಂತ ಹೇಳ್ತಾರೆ. ಕೆಲಸ ಮಾಡಲ್ಲ, ನೀನು ಇರ್ತಿದ್ದ ಸುಮ್ಮನೆ ನಿಧಾನ ನಡೀತೆ, ಏನು ಕೆಲಸ ಮಾಡಲ್ಲ, ಏನು ಮಾಡಲ್ಲ ಅಂತ ಮಧ್ಯಾಹ್ನ ಹೇಳ್ಬಿಟ್ಟು.
ಹಾಂ,
ನಾನು 100 ರೂಪಾಯಿ ಕೊಟ್ಟೇ ಇಲ್ಲ.
ಅವ್ರ ಕಾಸು ಏನಾದ್ರು ಕೊಟ್ಟಿದ್ದಾರೆ ನಿಮಗೆ?
ನಾನು 100 ರೂಪಾಯಿ ಕೊಡ್ತೀನಿ ಅಂತ ಹಿಂಗೆ ಕೈ ಹಿಂಗೆ ಅಂದ್ರು.
ಹಾಂ ಹಾಂ,
ಏನು ದುಡ್ಡೇ ಕೊಟ್ಟೇ ಇಲ್ಲ.
ಹೌದಾ? ಅದಕ್ಕೆ ನಾನು ಊಟ ಮಾಡೋಣ ಅಂತ ಬಂದೆ. ಅಲ್ಲಿ ಸೌಂಡ್ ಹೊಡಿತಾ ಇದ್ದ ಸೌಂಡ್ ಗೊತ್ತಾಯ್ತು ನನಗೆ. ಅದಕ್ಕೆ ಬಂದೆ, ವೇಟ್ ಮಾಡಿದೆ. ನೀವು ಹೋಗ್ತಾ ಇದ್ರಲ್ಲ, ಆಚೆ ಬಂದ್ರಲ್ಲ, ನಂಗೆ ಬಿಟ್ಬಿಡಿ ನಂಗೆ ಬಿಟ್ಬಿಡಿ ಅಂತ, ಅದಕ್ಕೋಸ್ಕರ ನಾನು ಕೇಳಿದೆ. ಇವಾಗ ನಿಮ್ಮ ಅಮ್ಮ ಹತ್ರ ಫೋನ್ ಮಾಡಿದ್ದಲ್ಲ ನಾನು, ಅಲ್ಲಿ ಕಳ್ಸ್ಕೊಡ್ತೀನಿ, ನೋಡ್ತೀರಾ?
ಹೌದು. ಹಾಂ, ನಾನು ಹೋಗ್ತೀನಿ.
ನಾನು ಕಾಸು ಕೊಡ್ತೀನಿ ನೋಡು, ನಮ್ಮ ಫ್ರೆಂಡ್ಸ್ ಎಲ್ಲ ಕಾಸು ಕೊಟ್ಟಿದ್ದಾರೆ, ನಿಮ್ಗೆ ಸೇಫ್ಟಿಯಾಗಿ ಕಳ್ಸ್ಕೊಡ್ತೀನಿ. ಅಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬಾರ್ದು, ಓಕೆನಾ?
ಎಲ್ಲಿ ಹೋಗೋದು? ನಾನು ಬಸ್ಸಲ್ಲಿ ಬಿಟ್ಟ ಮನೆಗೆ ಹೋಗಿ ಸತ್ತೋಯ್ತು.
ಓಕೆನಾ? ನೋಡಿ ಫ್ರೆಂಡ್ಸ್, ಇವರೆಲ್ಲರೂ ತಪ್ಪಿಸ್ಕೊಂಡು ಮತ್ತೆ ಏನಾದ್ರು ಹೋಗಿಲ್ಲ ಅಂದರೆ ದಯವಿಟ್ಟು ಅವರು ತಾಯಿ ನಂಬರ್ ಹಾಕಿರ್ತೀನಿ, ಅವ್ರ ತಾಯಿ ನಂಬರ್ಗೆ ಫೋನ್ ಮಾಡಿ ಗುರ್ತಿಸ್ಕೊಳ್ಳಿ ಫೋಟೋನ. ದಯವಿಟ್ಟು ಅಲ್ಲಿ ಅವ್ರಿಗೆ ಶೇರ್ ಆಗಬೇಕು, ಶೇರ್ ಆಗಂಟ ಶೇರ್ ಮಾಡಿ ಅವ್ರಿಗೆ. ದಯವಿಟ್ಟು ಏನಕ್ಕೂ ಅಲ್ಲಿ ಈ ಥರ ಹೇಳ್ತಾ ಇದ್ದೀನಿ ಅಂದರೆ ಅವ್ರು ತಲುಪಲಿ ಅವರು ತಾಯಿ ಹತ್ರ ಅಂತ ಹೇಳ್ಬಿಟ್ಟು ಈ ಮಾಡ್ತಾ ಇರೋಂಥ ಉದ್ದೇಶ ವಿಡಿಯೋ ದಯವಿಟ್ಟು ಸೇರಬೇಕು. ನೋಡಿ, ಅವ್ರು ಏನೋ ಯಾರ ಮಾತ ಕೇಳಿ ಇಲ್ಲಿ ಕೋಲಾರಕ್ಕೆ ಬಂದು ಹೋಟ್ಲಿಗೆ ಸೇರ್ಕೊಂಡಿದ್ದಾರೆ, ಹೊಡಿತಾ ಇದ್ರು. ಬಟ್ ನಾವು ಊಟ ಮಾಡೋಣ ಅಂತ ಹೋದ್ವಿ, ಒಂದು ರೂಪಾಯಿ ಹಿಂದೆ ಬರೋಣ, ಊಟ ಮಾಡೋಣ ಅಂತ ಹೋದ್ವಿ, ಗೊತ್ತಾಯಿತು. ಬಟ್ ಈ ಥರ ತೊಂದರೆಯಲ್ಲಿದ್ದಾರೆ ಅಂತ ಯಾರಿಗೂ ಮಾನವತೆಯಿಂದ ಹೆಲ್ಪ್ ಮಾಡಬೇಕು ಅಂತ ನಾವು ಹೆಲ್ಪ್ ಮಾಡ್ತಾಯಿದ್ವಿ. ಬಟ್ ನಮ್ಮ ಫ್ರೆಂಡ್ಸ್ ಎಲ್ಲ ಕೊಟ್ಟಿದ್ದಾರೆ, ಬಸ್ ಹತ್ತಿ ಇವತ್ತು ಕಳಿಸ್ಕೊಡ್ತೀನಿ. ಬಟ್ ಇವ್ರು ಏನಾದ್ರು ಸೇಫ್ಟಿಯಾಗಿ ಹೋಗಿಲ್ಲ ಅಂದರೆ, ಇವರು ಹಾರ್ಟ್ ಪೇಷಂಟು, ಬಟ್ ನಿಮ್ಹಾನ್ಸಲ್ಲಿ ತೋರಿಸ್ಕೊತಾರೆ ಅಂತ ಅವ್ರ ತಾಯಿ ಹತ್ರ ಮಾತಾಡಿದ್ದೀನಿ. ಅವ್ರ ತಾಯಿದು ನಂಬರ್ ಹಾಕಿರ್ತೀನಿ. ದಯವಿಟ್ಟು ಇವರು ಈ ವಿಡಿಯೋ ಅವ್ರ ತಾಯಿಗೆ ಮುಟ್ಟೋಗಂಟ ಶೇರ್ ಆಗಬೇಕು, ಓಕೆನಾ? ನೀವು ಕರೆಕ್ಟಾಗಿ ಹೋಗ್ತೀರಲ್ವಾ?
ಹೌದು, ನಾನು ಗಾಡಿ ಹೋಗ್ಬಿಡ್ತೀನಿ. ಗಾಡಿ ಬಸ್ ಹತ್ತಿಸ್ಕೊಡಿ,
ನಾನು ಬಸ್ ಇವಾಗ ಹಚ್ಕೊಡ್ತೀನಿ, ಇಲ್ಲೇ ಹಚ್ಕೊಡ್ತೀನಿ, ಓಕೆನಾ? ಹೇಳ್ತೀನಿ, ನೀವು ನೀಟಾಗಿ ಹೋಗಿ, ಹಾಂ, ಓಕೆನಾ? ಹೋಗ್ತೀರಾ?
ಹೋಗ್ತೀನಿ.
ಓಕೆ. ನಿಮ್ಮ ತಾಯಿ ಹೆಸರೇನು?
ನನ್ನ ಹೆಸರು ಲತಾ.
ಲತಾ ಅಂತ ಹೇಳ್ಬಿಟ್ಟು. ನಿಮ್ಮ ಹೆಸರು?
ನನ್ನ ಹೆಸರು ವಿನೋದ್.
ವಿನೋದ್ ಅಂತ ಹೇಳ್ಬಿಟ್ಟು, ಓಕೆನಾ? ಸೇಫ್ಟಿ ಹೋಗಿ. ಅಲ್ಲಿ ಹೋದ್ಮೇಲೆ ನನ್ನ ನಂಬರ್ ತೊಗೊಂಡು ಆ ಅಮ್ಮ ಹತ್ರ ನಮ್ಗೆ ಕಾಲ್ ಮಾಡಬೇಕು, ಓಕೆನಾ?
ಕಾಲ್ ಮಾಡ್ತೀನಿ. ನಿಮ್ಮ ನಂಬರ್ ಒಂದು
ಓಕೆ, ನನ್ನ ನಂಬರ್ ಬರ್ಕೊಡ್ತೀನಿ. ಬಟ್ ಅಮ್ಮ ಹತ್ರ ನಂಬರ್ ಇರ್ತಾರೆ, ನಿಮ್ಮ ಮನೆಗೆ ಹೋಗಿ ಕಾಲ್ ಮಾಡಿ, ಓಕೆನಾ?
ಮನೆಗೆ ಹೋಗ್ಬಿಟ್ಟು ನಿಮ್ಗೆ ಕಾಲ್ ಮಾಡ್ತೀನಿ. ಅವ್ರು ಒಂದೊಂದ್ಸಲ ಏನು ಮಾಡ್ತಾರೆ, ಕಾಲ್ ಮಾಡಲ್ಲ, ನಿಮ್ಮ ಪಾಸು ಸಿಗಲ್ಲ ಅಂತ ಹೇಳ್ತಾರೆ.
ಹಾಂ,
ನಾನು ಅದಕ್ಕೆ ನಿಮ್ಮ ನಂಬರ್ ಕೊಟ್ಟರೆ ನಾನು ಇಟ್ಕೊಂಡಿರ್ತೀನಿ.
ಇಲ್ಲ ನನ್ನ ಪಾಸು ಇಲ್ಲಿ ಅವರು ಅವ್ರ.
ನನ್ನ ನಂಬರ್ ಬೇಕಲ್ಲ.
ಓಕೆ, ನನ್ನ ನಂಬರ್ ಕೊಡ್ತೀನಿ, ಓಕೆನಾ? ಆ ನಂಬರ್ ನಾನು ಪಾಸ್ ಇಸ್ಕೊಡ್ತೀನಿ. ಅಮ್ಮ ಬಂದರೆ ಫೋನ್ ಮಾಡಿಬಿಟ್ಟು ಅವ್ರ ಹೋಟ್ಲವ್ರು ಇಸ್ಕೊಂಡಿದ್ರಲ್ಲ ಪಾಸು, ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಇಸ್ಕೊಡ್ತೀನಿ, ಓಕೆನಾ? ಮಾಡ್ತೀರಾ?
ಮಾಡ್ತೀನಿ.
ಓಕೆ, ಅದೇ ಕಟ್ ಮಾಡು.